ಎಲ್ರಿಗೂ ನಮಸ್ಕಾರ ಇವತ್ತಿನ ದಿವಸ ನಮ್ಮ ಮುಳುಬಾಗಲಲ್ಲಿ ಕೋಲಾರ ಮಿಲ್ಕ್ ಯೂನಿಯನ್ನ ಅಭ್ಯರ್ಥಿ ಪಶ್ಚಿಮ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ಬಗ್ಗೆ ಸೇರಿದ್ದು ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕ್ಷೇತ್ರದ ಹಿಂದಿನ ಶಾಸಕರು ಈಗ ಹಾಲಿ ಕೋಲಾರ ಶಾಸಕರು ಆದಂಥ ಮಾನ್ಯ ಕೊತ್ತೂರು ಮಂಜುನಾಥ್ರವರೇ ವಿಧಾನ ಪರಿಷತ್ ಸದಸ್ಯರಾದಂಥ ಮಾನ್ಯ ಅನಿಲ್ ಕುಮಾರವ್ರೆ ನಮ್ಮ ಕ್ಷೇತ್ರದ ಆದಿನಾರಾಯಣ ಅವರೇ ರಾಮಲಿಂಗಾರೆಡ್ಡಿ ಅವರೇ ಆಲಂಗೂರು ಶಿವಣ್ಣ ಗಂಗರೆಡ್ಡಿ ರಾಜೇಂದ್ರಗೌಡ ಅಮಾನುಲ್ಲ ಮತ್ತು ಇತರ ಎಲ್ಲ ಬಂಧು ಮಿತ್ರರೇ ಇವತ್ತು ದಿವಸ ನಮ್ಮ ಪಶ್ಚಿಮ ಕ್ಷೇತ್ರದ ಬಗ್ಗೆ ಈಗಾಗಲೇ ಅನೇಕ ಊಹಾಪೋಹಗಳಿದ್ವು ನಮ್ಮಲ್ಲಿ ಯಾರಲ್ಲೂ ಊಹಾಪೋಹ ಇಲ್ಲ ನಾವು ವಿನಾನಮಸ್ಸಾಗಿ ಸರ್ವಜ್ಞಗೌಡರನ್ನ ಸಂತೋಷವಾಗಿ ಎಲ್ಲರೂ ಒಪ್ಪಿ ನಾವು ಒಪ್ಪಿಸಿ ಅವ್ರನ್ನೇ ಕರೆಸ್ಕೊಂಡಿದ್ದೀವಿ ಇವತ್ತು ಕೆಲವು ಸಂದರ್ಭಗಳಿಂದ ಮಾನ್ಯ ಹನುಮನಹಳ್ಳಿ ಸುಬ್ರಹ್ಮಣ್ಯ ಈ ರೋಡ್ಗೆ ಹೋಗಿದ್ದಾರೆ ವೆದ್ದಪ್ಪ ಎಲ್ಲ ಮೀಟಿಂಗ್ ಹೋಗಿದ್ದಾರೆ ಆಮೇಲೆ ಇನ್ನೊಬ್ರು ಯಾರಪ್ಪ ರಾಜು ಸಣಾಲ್ ರಾಜೂನು ಎಲ್ಲೋ ಬೆಂಗಳೂರಿಗೆ ಹೋಗಿದ್ದಾರೆ ಅಷ್ಟು ಬಿಟ್ಟರೆ ಬಿ ನಮ್ಮಲ್ಲಿ ವ್ಯತ್ಯಾಸಗಳು ಅನ್ನೋದೇ ಇಲ್ಲ ಮಾನ್ಯ ನೀಲಕಂಠಗೌಡರ ಅಪಾರವಾದ ಸೇವೆಯಿಂದ ಅವರು ತನ್ನ ಪ್ರಯಾಣವನ್ನು ಮುಗಿಸ್ಕೊಂಡು ಹೋಗಿದ್ದಾರೆ ಅಂಥ ಸಂದರ್ಭದಲ್ಲಿ ಅವರು ಮಾಡಿರತಕ್ಕಂಥ ಸೇವೆ ಗುರುತಿಗಾಗಿ ಅವರ ಸಹೋದರ ಸರ್ವಜ್ಞ ಸರ್ವಜ್ಞಗೌಡರನ್ನ ನಾವು ಅವಿರೋಧವಾಗಿ ಎಲ್ಲರೂ ಸೇರಿಕೊಂಡು ಇನಾನಮಸ್ ಆಗಿ ತೀರ್ಮಾನ ಮಾಡಿದ್ದೀವಿ ನಮ್ಮ ಗುರಿ ಒಂದೇ ಸರ್ವಜ್ಞ ಗೆಲ್ಲಿಸುವಂಥ ಒಂದೇ ಒಂದು ಗುರಿ ನಮ್ಮದು ನಾವು ಇನ್ಮೇಲೆ ಯಾರ ಮೇಲೆ ನಾವು ಆಪಾದನೆ ಮಾಡೋದಿಲ್ಲ ಯಾರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಕೂಡ ಮಾಡೋದಿಲ್ಲ ಅಷ್ಟೇ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ನಿಜಾನೇ ನಾನು ಹೌದು ನಿಜನೇ ಕೇಳಿದ್ವಿ ನಮ್ಮಲ್ಲಿ ಅಷ್ಟೊತ್ತಿಗೆ ಸ್ವಲ್ಪ ಹೇಳೋದು ಕೇಳಿ ನಮ್ಮಲ್ಲಿ ನಾಲ್ಕು ಜನಕ್ಕೂ ಜವಾಬ್ದಾರಿ ಕೊಟ್ಟರು ಯಾರು ಮಾತಾಡಬೇಡಿ ದಯವಿಟ್ಟು ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ತಿಳ್ಕೊಳ್ಳಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಯಾರು ಒಮ್ಮತಿಂದ ತೀರ್ಮಾನ ಮಾಡೋಣ ಅಂತ ಹೇಳಿದ್ರು ಎಲ್ಲ ಕ್ಯಾಂಡಿಡೇಟ್ಗಳು ಎಲ್ಲ ಮತದಾರರನ್ನು ಕಾಂಟ್ಯಾಕ್ಟ್ ಮಾಡಿದ್ದೀವಿ ನಾನೊಬ್ಬನೇ ಅಲ್ಲ ಎಲ್ಲರೂ ಮಾಡಿದ್ದೀವಿ ನಾ ನಾನು ನಿಂತ್ಕೊಂಡ್ರೆ ಹಾಗೆ ಅಂತೇಳಿ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಪ್ರತಿಯೊಬ್ಬರು ಎಲ್ಲ ಕ್ಯಾಂಡಿಡೇಟ್ಗಳು ಕೇಳಿದ್ದಾರೆ ನಾನೊಬ್ಬನೇ ಅಂತ ಕೇಳಿಲ್ಲ ಸರ್ವಜ್ಞಗೌಡರು ಸಮೇತವಾಗಿ ಎಲ್ಲರೂ ಕೇಳಿರೋದ್ರಿಂದ ಕೊನೆಯದಾಗಿ ನಮ್ಮ ನಾಯಕರ ನಿರ್ದೇಶನದಂತೆ ಮನೆ ಕೊತ್ತೂರು ಮಂಜುನಾಥ್ ಅವರು ಏನು ಜ ಹಾಲನ್ನು ಕೇಂದ್ರಗಳು ಮಾಡಿರ್ತಕ್ಕಂಥ ಸಹಾಯ ನಮ್ಮನ್ನು ಕಾಪಾಡುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ ಕಾರಣ ಎಲ್ಲ ಡೈರಿಗಳು ಕಟ್ಟೋದಕ್ಕೆ ಎರಡು ಎರಡು ಲಕ್ಷ ಕೊಟ್ಟಿದ್ದಾರೆ ಎಲ್ಲ ಇವತ್ತು ಹಾಲು ಎತ್ಕೊಂಡು ಹೋಗ್ತಾರೆ ಕ್ಯಾನ್ಗಳೆಲ್ಲ ಅವ್ರದ್ದೇ ಆ ಒಂದು ಫಲ ನಮಗೆ ಸಿಕ್ಕುತ್ತೆ ರಿಸಲ್ಟ್ ನಮಗೆ ಕೊಡುತ್ತೆ ಅಂತೇಳಿ ಭರವಸೆಯನ್ನು ನಾವು ಇಟ್ಕೊಂಡಿದ್ವಿ